ಸನ್ಮಾನ್ಯ ಸ್ನೇಹಮಯಿ ಕೃಷ್ಣ ಅವರು ಕೋರ್ಟ್ಗೆ ಹಾಕಿದರು, ಸಿ ಬಿ ಐಗೆ ಹೊರು ಸಿ ಬಿ ಐಗೆ ಕೊಡಬೇಕಂತೇಳಿ ಕೋರ್ಟ್ಗೆ ಹಾಕಿದರು. ಇವತ್ತು ಅರ್ಜಿ ವಜಾ ಆಗಿದೆ. ನಾನು ಸಹ ನೋಡಿದೆ ಮಾಧ್ಯಮಗಳ ಮೂಲಕ. ಕೋರ್ಟು ಆದೇಶನ ಪ್ರತಿಯೊಬ್ಬರು ಗೌರವಿಸಬೇಕು. ನಾವು ಸಹ ಭಾರತೀಯ ಜನತಾ ಪಾರ್ಟಿನ ಸಹ ಗೌರವಿಸ್ತದೆ. ಆದರೆ ನಮಗಿದ್ದಂಥದ್ದೇನೆಂದರೆ, ಸಿ ಬಿ ಐ ಕೊಟ್ಟಿದ್ರೆ ತನಿಖೆ ತೀವ್ರಗತಿಯಲ್ಲಿ ಆಗೋದು.
ಇನ್ನು ಸ್ವಲ್ಪ
ಆ ಕಾರಣದಿಂದ ನಾವು ಸಹ ಭಾರತೀಯ ಜನತಾ ಪಾರ್ಟಿಯವರು ಸಿ ಬಿ I ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡಿದ್ದು, ಆ ಸಂದರ್ಭದಲ್ಲಿ ನಾವು ಮಾಡಿದ್ದು. ಇವತ್ತು ಕೋರ್ಟ್ ಆದೇಶಕ್ಕೆ ನಾವೆಲ್ಲರೂ ಸಹ ತಲೆಬಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ, ಎಲ್ಲೋ ಒಂದು ಕಡೆ ಈಗ ಕೋರ್ಟಲ್ಲೂ ಈ ಅಂದರೆ ಸಿದ್ದರಾಮಯ್ಯ ತ ಅವ್ರ ತನಿಖೆಯನ್ನೇನಾದ್ರು ಲೋಕಾಯುಕ್ತದವರು ಸರಿಯಾಗಿ ನಡೀಸ್ ನಡೆಸ್ಕೋತಾ ಇಲ್ವಾ ಹೇಗೆ?
ಲೋಕಾಯುಕ್ತದ ಲೋಕಾಯುಕ್ತದ ಬಗ್ಗೆನೂ ನಂಗೆ ಗೌರವ ಇದೆ. ಆದರೆ ಇವತ್ತು ಲೋಕಾಯುಕ್ತ ಯಾರಿಗೆ ತನಿಖೆ ಮಾಡ್ತಾಯಿದೆ ಅಂತಕ್ಕಂಥದ್ದು ಭಾಳ ಪ್ರಮುಖವಾದಂಥ ವಿಚಾರ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಬ್ಬ ತನಿಖಾಧಿಕಾರಿ ಅವ್ರು ಬಂದರೆ ಇವತ್ತು ಅವ್ರ ಮುಂದೆ ಅವ್ರ ಮನೆಗೆ ಎಲ್ಲೋ ಒಂದು ಕಡೆ ಕರೆಸಿ ಅವ್ರ ಶ್ರೀಮತಿಯವ್ರನ್ನ ತನಿಖೆ ಮಾಡುವಂಥದ್ದು, ಮತ್ತು ಅಲ್ಲೆಲ್ಲೋ ಅವ್ರ ಇನ್ಫ್ಲುಯೆನ್ಸ್ಗೆ ಒಳಗಾಗುವಂಥದ್ದು, ಇದೆಲ್ಲ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಲೋಕಾಯುಕ್ತದ ಬದಲಾಗಿ ನಾವು ಸಿ ಬಿ ಐ ಕೊಟ್ಟಿದ್ದರೆ ಬಹುಶಃ ಒಳ್ಳೆ ರಿಸಲ್ಟ್ ನಮಗೆ ಬರ್ತಿತ್ತು. ಸಾವಿರಾರು ಕೋಟಿ ಲೂಟಿ ಆಗಿರ್ತಕ್ಕಂಥದ್ದು ಉಳಿತಿತ್ತು. ನಮ್ಮ ಒತ್ತಾಯ ಇವತ್ತೂ ಸಹ ಇದೆ. ಮುಖ್ಯಮಂತ್ರಿಗಳೆಲ್ಲ ಮನವಿ ಮಾಡ್ತೀನಿ, ನೀವೇನೋ ಕೊಟ್ಬಿಟ್ರಿ ಹದಿನಾಲ್ಕು ಲಕ್ಷ ಸೈಟ್ನ, ನೀವು ಅಕ್ರಮನೋ ಸಕ್ರಮನೋ ನಿಮ್ಗೆ ಸೇರಿದ್ದು ಮುಂದಿನ ತನಿಖೆಯಲ್ಲಿ ಅದು ತೀರ್ಮಾನ ಆಗ್ತದೆ. ಆದರೆ ನಿಮ್ಮ ಅವಧಿನಲ್ಲಿ ಏನು ಎಂಟುನೂರೈವತ್ತು ಒಂಬೈನೂರು ಸೈಟ್ಗಳನ್ನ ನಿಮ್ಮ ರಾಜ್ಯ ಸರ್ಕಾರ ಬಂದ ನಂತರದಲ್ಲಿ ಕೊಟ್ಟಿದ್ದಾರಲ್ಲ, ಅವೆಲ್ಲನೂ ವಾಪಸ್ ಕೊಡಬೇಕಲ್ಲ, ಅದನ್ನು ಯಾರು ಕೊಡ್ಸೋರು? ಅದನ್ನು ನಿಮಗೆ ರಾಜ್ಯದ ಜನರ ಬಗ್ಗೆ ಗೌರವ ಇದ್ದರೆ, ರಾಜ್ಯದ ಒಂದು ತನಿ ನಮ್ಮ ಸಂಸ್ಥೆ ಅಭಿವೃದ್ಧಿ ಪ್ರಾಧಿಕಾರ ಮೂಡ ಏನಿದೆ, ಮೂಡನ ಸಾವಿರದ ಒಂಬೈನೂರ ಮೂರನೇ ಇಸ್ವಿನಲ್ಲಿ ಮಹಾರಾಜರು ಆ ಉದ್ದೇಶನೇ ಬೇರೆ, ಟೌನ್ ಪ್ಲ್ಯಾನಿಂಗನ್ನು ಮಾಡಿ ಮೈಸೂರು ನಗರದ ಸುಂದರವಾಗಿರ್ಬೇಕು ಅನ್ನೋಕ್ಕೋಸ್ಕರ ಟೌನ್ ಪ್ಲ್ಯಾನಿಂಗನ್ನು ಅವತ್ತು ನಾವು ಮಾಡಿದ್ದು. ಮತ್ತು ಮೈಸೂರು ನಗರದಲ್ಲಿ ಯಾರು ಸೂರಿಲ್ಲ ಅಂಥವ್ರಿಗೆ ಸೂರು ಕೊಡುವಂಥ ಕಾರ್ಯಕ್ರಮ, ಎಲ್ಲಿ ನಿವೇಶನಗಳಿಲ್ಲ ಅಂಥವ್ರು ನಿವೇಶನ ಕೊಡಲಿಕ್ಕೆ ಮಹಾರಾಜರು ಮಾಡಿದಂಥ ಒಳ್ಳೆಯ ಕೆಲಸ. ಅದಕ್ಕೆ ತದ್ವಿರುದ್ಧವಾಗಿ ನಿಮ್ಮ ಸರ್ಕಾರದ ಅವಧಿನಲ್ಲಿ ಮಾಡಿದ್ದೀರಲ್ಲ, ಅದಕ್ಕೆ ತನಿಖೆ ಆಗಬೇಕು. ದಯಮಾಡಿ ಅದು ತನಿಖೆನ ಕ್ರಮಬದ್ಧವಾಗಿ ಮಾಡಬೇಕು. ನೀವು ವಾಲಂಟ್ರಿ ನೀವು ಕೊಟ್ಟಿದ್ದೀರಿ, ಅಲ್ಲೂ ಸಹ ಕರೆ ಕೊಡಿ, ವಾಲಂಟ್ರಿ ಯಾರು ಸೈಟ್ ಕೊಡ್ತೀರಿ ಈ ಥರದಲ್ಲಿ ಅಂತ ತನಿಖೆಗೆ ಸಹಕಾರ ಕೊಡಿ ಅಂತೇಳಿ ಅವ್ರಿಗೆ ಕೊಡಿ. ಅದು ಆಗಲಿಲ್ಲ ಅಂದರೆ ಅಷ್ಟನ್ನು ವಜಾಗೊಳಿಸ್ಬೇಕು. ವಜಾಗೊಳಿಸೋದ್ರ ಮೂಲಕ ನಿಮ್ಮ ಪ್ರಾಮಾಣಿಕತೆಯನ್ನು ಮೆರಿಬೇಕು ಅಂತಕ್ಕಂಥ ಮನವಿನ ರಾಜ್ಯದ ಮುಖ್ಯಮಂತ್ರಿಗೆ ನಾನು ಮಾಡ್ತೀನಿ.
ಈಗ ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ರಿಂದ ಈಗ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾನೆ ಈ ಅಂತ ಹೇಳಿದ್ದಾರೆ.
ಅವರು ಮೊದಲೇ ಹೇಳಿದ್ದಾರೆ, ಸ್ನೇಹಮಯಿ ಕೃಷ್ಣ ಅವರು ಮೊದಲೇ ಹೇಳಿದ್ದಾರೆ, ಇಲ್ಲೇನಾದರೂ ಕೋರ್ಟ್ ಆದೇಶ ನಮ್ಮ ವಿರುದ್ಧ ಬಂದರೆ, ಅಂದರೆ ಸ್ನೇಹಮಯಿ ಕೃಷ್ಣ ಅವರು ಅವರು ತನಿಖೆಗೆ ಆರ್ಡ್ರ್ ಆಗಲಿಲ್ಲ ಅಂದರೆ ನಾನು ಹೈಯರ್ ಬೆಂಚ್ಗೆ ಹೋಗ್ತೀನಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಹೋಗೋದು ಬಿಡೋದು ಅವ್ರಿಗೆ ಸೇರಿದಂಥ ವಿಚಾರ. ಕೃಷ್ಣ ಅವರು ಬಹುಶಃ ಹೋರಾಟಗಾರರು, ಅವರು ಹೋಗೇ ಹೋಗ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ.
ಅಲ್ಲಿ ಸ್ನೇಹ ಸ್ನೇಹಮಯಿ ಕೃಷ್ಣ ಅವರ ಬೆನ್ನಿಗೆ ಬಿಜೆಪಿ ನಿಂತಿದೆಯಾ ಅಂತ ಎಲ್ಲ ಆರೋಪ ಮಾಡ್ತಿದ್ದಾರೆ
ನೋಡಿ, ಸ್ನೇಹಮಯಿ
ಆರೋಪ ಕಾಂಗ್ರೆಸ್ನವ್ರು ಆರೋಪ ಮಾಡ್ತಾ ಇದ್ರು
ಕಾಂಗ್ರೆಸ್ನವರು.
ಕಾಂಗ್ರೆಸ್ ಅವರು ಈಗ ನನ್ನ ಉದ್ದೇಶ ಇಷ್ಟೇ, ಯಾರು ಯಾರಿಂದ ಏನಾದ್ರು ನಿಂತ್ಕೊಳ್ಳಿ, ನಿಮ್ಗೇನು ನಷ್ಟ?
ಸರ್, ಬಿಜೆಪಿ ಅವರು.
ಹಾಂ,
ನಿಮಗೆ ಕಳ್ಳರೋ ಸುಳ್ರೋ, ಕುಂಬಳಕಾಯಿ ಕಳ್ಳ ಅಂದ ತಕ್ಷಣ ಹೆಗಲು ಮುಟ್ಟು ನೋಡ್ಕೊಳ್ಳುವಂಥದ್ದು ಪದ್ಧತಿ ಯಾಕೆ ನಿಮಗೆ? ಯಾರಿಂದ ಯಾರು ಅದಕ್ಕೊಂದು ತನಿಖೆ ಮಾಡಿಸಿ. ನಿಮ್ಮದೇ ಸರ್ಕಾರ ಇದೆಯಲ್ಲ, ಎಸ್ ಐ ಟಿ ತನಿಖೆ ಮಾಡಿಸಿ, ಅದಕ್ಕೊಂದು ಯಾರಿಂದ ಯಾರಿದ್ದಾರೆ ಅಂತಕ್ಕಂಥ ಒಂದು ತನಿಖೆ ಮಾಡಿಸಿ ನೀವು.
ಅಲ್ಲ, ಸ್ನೇಹಮಯಿ ಕೃಷ್ಣ ಅವ್ರಿಗೆ ಆರ್ಥಿಕ ಮೂಲ ಏನೂ ಇಲ್ಲ.
ನೋಡಿ, ಸ್ನೇಹಮಯಿ ಕೃಷ್ಣ ಅವರು ಮೈಸೂರವರು, ನೀವು ಮೈಸೂರು ಮಾಧ್ಯಮದವರು, ದಯವಿಟ್ಟು ಅವ್ರ ಹತ್ರ ಹೋಗಿ ನಿಮ್ಗೆ ಆರ್ಥಿಕವಾಗಿ ಹೆಂಗೆ ಬಂತು ಅಂತ ಅವ್ರನ್ನ ಕೇಳಿ.
ಆ
ನಮ್ಗೆ ಗೊತ್ತಿಲ್ಲ, ಬಿ ಜೆ ಪಿಯವರು ಅವ್ರ ಹಿಂದೆನೂ ಇಲ್ಲ ಮುಂದೆನೂ ಇಲ್ಲ. ಅವ್ರೇನು ಬಿ ಜೆ ಪಿಯವರಲ್ಲ, ಸ್ನೇಹಮಯಿ ಕೃಷ್ಣ ಅವ್ರು ಬಿ ಜೆ ಪಿ ಅಲ್ಲ. ಅವರು ಅವ್ರದ್ದೇ ಆದಂಥ ಹೋರಾಟನ ಮಾಡ್ಕೊಬಂದು ಸಾಮಾಜಿಕ ಕಾರ್ಯಕರ್ತ, ಅವ್ರದ್ದೇ ಆದಂಥ ಹೋರಾಟಗಳನ್ನ ಇದು ಒಂದು ಈ ಒಂದೇ ವಿಷಯದಲ್ಲಿ ಅವ್ರು ಹೋರಾಟ ಮಾಡ್ತಾಯಿಲ್ಲ, ಈ ಥರದ್ದು ನೂರಾರು ವಿಷಯದಲ್ಲಿ ಅವ್ರು ಹೋರಾಟ ಮಾಡಿದರೆ ಕೆಲವು ಏನು ಸ ಗಳಿಸಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವ್ರ ಬಗ್ಗೆ ಯಾಕೆ ನಂಗೆ ಗೌರವ ಅಂದರೆ, ಈ ರೀತಿ ಯಾವ್ದಾರ ಒಂದು ಅಕ್ರಮ ಅನ್ಯಾಯ ನಡೆದಾಗ ಅದ್ರ ವಿರುದ್ಧ ಪ್ರತಿಭಟಿಸುವಂಥ ಒಬ್ಬ ವ್ಯಕ್ತಿ ನಮ್ಮ ಮೈಸೂರಿನ ಸಾಂಸ್ಕೃತಿಕ ನಗರದಲ್ಲಿ ಇದ್ದಾನೆ ಅನ್ನೋಕ್ಕೋಸ್ಕರ ಅವ್ರಿಗೆ ನಾನು ಅಭಿನಂದನೆ.
ಪಕ್ಷಾತೀತವಾಗಿ ವಿರೋಧಿಸ್ತಾರೆ ಯಾವುದೇ ಪ ಅದೇ ಸ್ನೇಹಮಯಿ ಕೃಷ್ಣ
ಅವ್ರು ಯಾರು, ಅವ್ರು ಯಾವ ಪಕ್ಷಕ್ಕೆ ಬೇಕಾದ್ರೂ ಸರ್, ಮೊನ್ನೆ ಜಿ ಟಿ ಅವ್ರ ಮೇಲೂ ಆರೋಪ ಮಾಡಿದ್ದಾರೆ, ಯಾರು ಬೆ ಅವರು ಜಿ ಟಿ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ, ಅವ್ರು ಜೆ ಡಿ ಎಸ್ಸು, ಇವರು ಕಾಂಗ್ರೆಸ್ಸು, ಹಂಗೆ ಬೆ ಬಿ ಜೆ ಪಿಯವ್ರು ಆರೋಪ ಮಾಡಿದ್ರೆ ಅವ್ರ ಮೇಲೂ ಅವರು ಆರೋಪ ಮಾಡ್ತಾರೆ.
ಆರೋಪ ಮಾಡಿದ್ರು. ಹಾಂ, ಅವ್ರ ಮೇಲೂ ಮಾಡ್ತಾರೆ.
ಅವರೇನು ಈ ಪಕ್ಷ ಆ ಪಕ್ಷ ಅಂತ ನೋಡಿಲ್ಲ, ಯಾರು ಸಾರ್ವಜನಿಕವಾಗಿ ಯಾರು ಅನ್ಯಾಯ ಮಾಡಿದ್ರೆ ಅವ್ರ ವಿರುದ್ಧನೂ ಹೋರಾಟ ಮಾಡ್ತಾರೆ. ನಾನು ಕೃಷ್ಣ ಅವ್ರಿಗೆ ಅಭಿನಂದನೆ ಸಹ ಸಲ್ಲಿಸ್ತೀನಿ. ಯಾಕೆಂದರೆ ಒಬ್ಬ ಹೋರಾಟಗಾರ ನಮ್ಮಲ್ಲಿದ್ದಾನೆ, ಅವನ ಮೂಲಕ ಎಲ್ಲರೂ ಹೋರಾಟ.